ನಮಸ್ತೆ ಕರ್ನಾಟಕ, welcome to Ashu Kodase YouTube channel. ಇವತ್ತು ನಾನೊಂದು ವಿಷಯನ ನಿಮ್ಗಳ ಮುಂದೆ ಇಟ್ಕೊಂಡು ಬಂದಿದ್ದೀನಿ. ಇದು ಯಾವ ಥರದ ಒಂದು ವಿಷಯ ಅಂತ ಅಂದ್ರೆ, ಈ ನಮ್ಮ ಯೂಟ್ಯೂಬ್ ಬ್ಲಾಗರ್ಸ್ ಆಗಿರ್ಬೋದು ಕೆಲವರು, ಎಲ್ಲರೂ ಅಂತ ನಾನು ಬಳಸಲ್ಲ, ಕೆಲವರು, ಹಾಗೇನೆ ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡೋಂಥವ್ರು, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ನಲ್ಲಿ, ಆಮೇಲೆ ಮೀಡಿಯಾ ಮಾಧ್ಯಮವ್ರ ಮುಂದೆ ಒಂದು ಸಣ್ಣ ರಿಕ್ವೆಸ್ಟ್. ತಪ್ಪು ಸರಿ ನೀವೇ ಅಳೆದ್ಬಿಟ್ಟು ಅದನ್ನ ಯೋಚನೆ ಮಾಡಿ. ಈ ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಸಮಾಜ ತುಂಬಾನೇ ಸ್ಪೀಡ್ ಓಡ್ತಾ ಇದೆ. ಆಧುನಿಕ ಜಗತ್ತು, ತಂತ್ರಜ್ಞಾನಗಳು ಜಾಸ್ತಿ ಆಗಿರೋದು, ಆಮೇಲೆ ನಮ್ಮ ಎಜುಕೇಶನ್ ಸಿಸ್ಟಮ್ ಸಹಿತ ತುಂಬಾನೇ ಸ್ಟ್ರಾಂಗ್ ಆಗಿ ನಡೀತಿದೆ. ಹಾಗೇನೆ ಈ ಇತ್ತೀಚಿನ ದಿನಗಳಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಸ್ವಲ್ಪ ಈ ಮದ್ಯವ್ಯಸನ, ಧೂಮಪಾನ, ಮದ್ಯಪಾನ ಇದರಲ್ಲಿ ತೊಡಗಿರುವಂಥ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಲಾಗರ್ಸ್ಗಳು ಕೆಲವರು ಅವರಿಗೆ ಗೊತ್ತಿಲ್ಲದೇನೆ ಸೆರೆ ಹಿಡಿದ್ಬಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತೋರಿಸ್ತಾ ಇದ್ದಾರೆ. ಅವರಿಗೆ ಬೇಕಾದಂಥ ಡೈಲಾಗ್ಗಳನ್ನು ಸೆಟ್ ಮಾಡಿಕೊಂಡು, ಮ್ಯೂಸಿಕ್ ಸೆಟ್ ಮಾಡಿಕೊಂಡು, ಕೆಲವರು ವಾಯ್ಸ್ ಮುಖಾಂತರ ಕೊಡ್ತಾ ಒಂದು ಅವರ ಒಂದು ವಿಡಿಯೋಗಳನ್ನು ಹರಿಬಿಡ್ತಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಒಂದು ಕೆಲವು ಕಡೆ ಎಲ್ಲ ಸಮಸ್ಯೆ ಆಗ್ತಿದೆ ಅಂದ್ರೆ, ಸಾಧ್ಯವಾದಷ್ಟು ನಿಮ್ಮ ಕಣ್ಣು ಮುಂದೆ ಕಾಣಿಸಿದಾಗ ಅದನ್ನ ಹೋಗ್ಬಿಟ್ಟು ಅವರಿಗೆ ಮನವರಿಕೆ ಮಾಡಿ, ನೀವು ಮಾಡ್ತಾ ಇರೋ ತಪ್ಪು ಅಂತ ಹೇಳಿ. ತಿಳ್ಕೊಂಡವರು ತಿಳ್ಕೊಂತಾರೆ, ತಿಳ್ಕೊಳಕ್ಕಾಗದೇ ಇರೋರು ಏನು ಮಾಡೋಕ್ಕಲ್ಲ. ಅವರ ಮನಸ್ಥಿತಿ ತಕ್ಕಂತೆ ಅವ್ರ ಮೆದುಳಿನ ಶಕ್ತಿ ಎಷ್ಟಿರುತ್ತೆ, ಆ ಚಟಕ್ ಬೀಳ್ತಾರೆ, ಏನು ಮಾಡ್ಲಿಕ್ಕಾಗಲ್ಲ. ಆದ್ರೆ ನೀವು ಇದನ್ನ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮಗೆ ಬೇಕಾಗಿರೋ ಹಾಗೆ ನೀವು ಸೆಟ್ ಮಾಡ್ಕೊಂಡು ಬಿಡೋದ್ರಿಂದ ನಿಮ್ಮ ಒಂದು ಪೇಜನ್ನು ಎಷ್ಟೋ ಜನ ಫಾಲೋ ಮಾಡ್ತಾ ಇರ್ತಾರೆ, ಎಷ್ಟೋ ಜನ ಶೇರ್ ಮಾಡ್ತಾರೆ ಆ ಒಂದು ವಿಷಯನ. ಉದಾಹರಣೆ ನಂದೇ Ashu Kodase YouTube channel ಅಂತ ಇದೆ. ನಾನು ನನ್ನ ಪೇಜಲ್ಲಿ ನನಗೆ ನಾನೇ ಶೇರ್ ಮಾಡಿದಾಗ ಆ ಆ ವ್ಯಕ್ತಿಯ ಸಂಬಂಧಿಕರು, ಫ್ರೆಂಡ್ಸು, ಯಾರು ಅಕ್ಕನೋ ಭಾವನೋ ಚಿಕ್ಕಪ್ಪನೋ ತಮ್ಮನೋ ತಂಗಿನೋ ಯಾರೋ ಒಬ್ರು ನನ್ನ ಪೇಜನ್ನು ಫಾಲೋ ಮಾಡುವಂತ ಇರ್ತಾರೆ, ನಿಮ್ಮ ಪೇಜನ್ನು ಫಾಲೋ ಮಾಡುವಂತ ಇರ್ತಾರೆ. ಆ ಪೇಜನ್ನ ಅವ್ರು ನೋಡಿದಾಗ, ಅವ್ರ ಕುಟುಂಬಸ್ಥರು ನೋಡಿದಾಗ, ಆ ಕುಟುಂಬದವರಿಗೆ ಆಗುವಂತ ಒಂದು ಆಘಾತ ತುಂಬಾನೇ ವಿಷಾದಕಾರ. ನಾನು ಹೇಳುವಾಗೆ ಈ ಒಂದು ಈ ತರದ ಒಂದು ಲಾಗನ್ನ ಅತಿ ಕಡಿಮೆ, ಅಂದ್ರೆ ತುಂಬಾ ಕಡಿಮೆ ಜನ ಮಾಡ್ತಾ ಇರೋದು. ಬಟ್ ಮಾಡಿದವರು ಅದನ್ನ ಸಮಾಜದ ಮುಂದೆ ತಂದಿಡ್ತಿದ್ದಾರೆ. ಅದರಿಂದ ಅವರ ಎಜುಕೇಶನ್ ಸಿಸ್ಟಮಿಗೂ ತೊಂದರೆ ಆಗತ್ತೆ. ನೀವು ಸಾಧ್ಯವಾದಷ್ಟು ಅವರನ್ನ ಮನವರಿಕೆ ಮಾಡಿ, ಇದು ಮಾಡ್ತಾ ಇರೋ ತಪ್ಪು ಅಂತ ಹೇಳಿ. ನೀವೇ ಅವ್ರಿಗೆ ಕಣ್ಣಿಗೆ ಕಾಣದೇ ಇರೋ ಸೆರೆ ಹಿಡಿದ್ಬಿಟ್ಟು ನೀವು ಸಮಾಜದ ಮುಂದೆ ತಂದು ತೋರಿಸಿದಾಗ, ಅವ್ರ ಫ್ಯಾಮಿಲಿಯವರು, ಅವ್ರಿಗೆ ಸಂಬಂಧಪಟ್ಟವರು ನೋಡಿದಾಗ ತುಂಬಾನೇ ಅವರಿಗೆ ಒಂದು ಸಮಸ್ಯೆ ಉಂಟಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅವ್ರು ಮಾಡ್ತಾ ಇರೋದು ಸರಿ ಅಂತ ಹೇಳ್ತಾ ಇಲ್ಲ, ಗೊತ್ತಿದ್ದು ನಾವು ತಪ್ಪು ಮಾಡಬಾರ್ದು. ನಾವು ಸಮಾಜಕ್ಕೆ ಒಳ್ಳೆ ಸಂದೇಶನ ರವಾನೆ ಮಾಡೋರಾಗ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಈಗ ಎಲ್ಲರೂ ಮೀಡಿಯಾದ ಮುಂದೆ ಹೋಗ್ಬಿಟ್ಟು ಮಾತಾಡ್ಲಿಕ್ಕೆ ಆಗಲ್ಲ ಅಂತಾನೆ ಈ ಒಂದು ನಮಗೆ ಅನುಕೂಲ ಮಾಡಿಕೊಟ್ಟಿದೆ ಅಂತರ್ಜಾಲ. ಯೂಟ್ಯೂಬ್ ಯೂಟ್ಯೂಬರ್ಗಳಾಗಿ ಹೊರಹೊಮ್ಮಿಸುತ್ತೆ. ಒಂದು ಇನ್ಸ್ಟಾಗ್ರಾಮ್ಗಳಲ್ಲಿ ನಾವು ವಿಷಯಗಳನ್ನು ಶೇರ್ ಮಾಡ್ಕೊಳ್ತೀವಿ, ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ಕೊಳ್ತೀವಿ. ಅದು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳಾಗಬೇಕೇ ಹೊರತು ಕೆಟ್ಟದಾಗ್ಬೋದು. ನೀವು ಕಳಿಸ್ತಾ ಇರೋದು ಅದು ಒಳ್ಳೆಯ ಸಂದೇಶ ಆಗ್ಬೋದು. ನಾಳೆ ದಿವಸ ನಮ್ಮ ಕೆಲವರು ಯೋಚನೆ ಮಾಡ್ತಾರೆ, ಓ ಈ ತರ ಸೆರೆ ಹಿಡಿದ್ಬಿಟ್ಟು ನಮ್ಮನ್ನು ಈ ತರ ಒಂದು ಯೂಟ್ಯೂಬ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ನಮ್ಮನ್ನು ತೋರಿಸ್ತಾರೆ, ಮೀಡಿಯಾ ಮಾಧ್ಯಮಗಳಲ್ಲಿ ತೋರಿಸ್ತಾರೆ ಅಂತ ಎಷ್ಟೋ ಜನ ಅದನ್ನ ಬಿಟ್ಟವರು ಇದ್ದಾರೆ. ಒಳ್ಳೇದೇ ಅದು. ಬಟ್ ಕೆಲವೊಂದು ಸನ್ನಿವೇಶಗಳು ಏನಾಗುತ್ತೆ ಅಂದ್ರೆ, ಆ ಸನ್ನಿವೇಶ ಎಲ್ಲರಿ ಎಲ್ಲಾ ಸಮಯನೂ ಒಂದೇ ತರ ಇರಲ್ಲ. ಕೆಲವರು ಎಷ್ಟೋ ಕುಟುಂಬಕ್ಕೆ ಗೊತ್ತಿಲ್ದೇನೆ, ತುಂಬಾ ಜವಾಬ್ದಾರಿ ಇರೋರಿಗೆ ಗೊತ್ತಿಲ್ದೇನೆ ಅವರ ಟೆನ್ಷನ್ಗಳಿಗೆ ಮದ್ಯಪಾನ, ಧೂಮಪಾನ ವ್ಯಸನ ಮಾಡ್ತಾರೆ. ಮಾಡಲ್ಲ ಅಂತ ಹೇಳಲ್ಲ, ಮಾಡೇ ಮಾಡ್ತಾರೆ. ಅದನ್ನ ನಾವು ಅವ್ರಿಗೆ ಗೊತ್ತಿಲ್ದೇನೆ ಸೆರೆ ಹಿಡಿದ್ಬಿಟ್ಟು ನಾವು ತೋರ್ಸೋದು ತುಂಬಾನೇ ತಪ್ಪು ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಾಮಾಜಿಕ ಜಾಲತಾಣ ತುಂಬಾನೇ ಸ್ಪೀಡ್ ಓಡ್ತಾ ಇದೆ. ಯಾರನ್ನ ಯಾರು ಫಾಲೋ ಮಾಡ್ತಿದ್ದಾರೆ ಅಂತ ಗೊತ್ತಿರಲ್ಲ, ತುಂಬಾ ಸ್ಪೀಡಾಗಿ ಹೋಗ್ತಾ ಇದೆ.
ಅದಾದ ಕಾರಣದಿಂದಾಗಿ ಆದಷ್ಟು ಏನು ಆ ಥರದ ಒಂದು ಲಾಗನ್ನ ಅವ್ರಿಗೆ ಗೊತ್ತಿಲ್ಲದೇನೆ ಸೆರೆ ಹಿಡಿದು ಮಾಡೋರು ಸ್ವಲ್ಪ ಆಲೋಚನೆ ಮಾಡಿಬಿಟ್ಟು ನಿಮ್ಮ ಲಾಗನ್ನ ಮಾಡಿ, ಮಾಡಬೇಡಿ ಅಂತ ಹೇಳ್ತಾರೆ. ಸ್ವಲ್ಪ ಆಲೋಚನೆ ಮಾಡಿ. ಕುಟುಂಬದವರೆಗೂ ಹೋದಾಗ ಕುಟುಂಬಕ್ಕೆ ಆಗುವಂತ ಆಘಾತ ತುಂಬಾನೇ ಬೇಸರ ವ್ಯಕ್ತಪಡಿಸುತ್ತೆ. ನಾನು ಈ ತರದ ಒಂದು ಲಾಗನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ. ಅದಾದ ನಂತರ ನೆಕ್ಸ್ಟ್ ನಾನೇ ಆಲೋಚನೆ ಮಾಡಿಬಿಟ್ಟು ಆ ಥರದ ಲಾಗನ್ನ ನಾನು ಸ್ಟಾಪ್ ಮಾಡಿದ್ದೀನಿ. ಯಾವುದೇ ರೀತಿ ಬೇರೆಯವರ ಒಂದು ಕ್ಯಾರೆಕ್ಟರ್ನ ನನ್ನ ಒಂದು ಲಾಗಲ್ಲಿ ತಂದು ಅವರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ಒಂದೇ ಅಷ್ಟೇ. ನೀವು ಟ್ರೋಲ್ ಮಾಡಿ, ಕಾಮಿಡಿ ಸೀನ್ಗಳನ್ನು ಮಾಡಿ, ಅದರಿಂದ ಏನೂ ಸಮಸ್ಯೆ ಇಲ್ಲ. ಆದರೆ ಅದು ಒಂದು ಕುಟುಂಬಕ್ಕೆ ಸಮಸ್ಯೆ. ಒಂದು ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡಿ. ಇದೇ ರೀತಿ ನಾನು ಒಂದು ಒಳ್ಳೆಯ ಸಂದೇಶನ ಇಟ್ಕೊಂಡು ಮುಂದಿನ ಲಾಗಲ್ಲಿ ಬರ್ತೀನಿ. ಧನ್ಯವಾದಗಳು.